ಹಾಯ್ ಗೆಳೆಯರೇ, ಚೆನ್ನಪ್ಪ. ನಾನು ಉತ್ತರ ಕರ್ನಾಟಕದವನು. ನಾನು ನಮ್ಮ ಸಾಹುಕಾರರೊಬ್ಬರ ಹೊಲದಲ್ಲಿ ಕೆಲಸ ಮಾಡ್ತೀನಿ. ಆಳುಗಳು ಕಡಿಮೆ ಬಂದಾಗ ಮಾತ್ರ ನಾನು ಕೂಲಿ ಮಾಡುತ್ತೇನೆ. ಇಲ್ಲದಿದ್ದರೆ ಸುಮ್ಮನೆ ಹೊಲವನ್ನು ಉಸ್ತುವಾರಿ ಮಾಡಿಕೊಂಡು ಇರುತ್ತೇನೆ. ಇನ್ನು ನಾನು ಹೆಚ್ಚಾಗಿ ಹೊಲದ ಮನೆಯಲ್ಲಿ ಇರುತ್ತೇನೆ. ಈ ಮನೆಯಲ್ಲಿ ನಡೆದ ಒಂದು ಘಟನೆಯ ಬಗ್ಗೆ ನಿಮಗೆ ಹೇಳ್ತೀನಿ. ಇವಾಗ ನೇರವಾಗಿ ಕತೆಗೆ ಹೋಗೋಣ. ನಮ್ಮ ಹೊಲಕ್ಕೆ ಸಾಕಷ್ಟು ಬೇರೆ ಬೇರೆ ಹಳ್ಳಿಯವರು ಕೆಲಸಕ್ಕೆ ಬರುತ್ತಾರೆ. ಈ ಪೈಕಿ ಶಾಂತ ಕೂಡ ಒಬ್ಬರಾಗಿದ್ದು, ನೋಡೋಕೆ ಪಕ್ಕ ಉತ್ತರ ಕರ್ನಾಟಕದವರು. ನೋಡೋಕೆ ಗ್ರಾಮೀಣ ಸೊಗಡಿನ ಶೈಲಿ, ಹಣೆ ಮೇಲೆ ಅಗಲವಾದ ಕುಂಕುಮ, ನೋಡೋಕೆ ಗೋಧಿ ಬಣ್ಣ, ಅಷ್ಟೇನೂ ಅಂದವಾಗಿಲ್ಲ, ಆದರೆ ತುಸು ಎತ್ತರ ಕಡಿಮೆ ಇದೆ. ಆದರೆ ಹೊಲದ ಕೆಲಸವನ್ನು ಚೆನ್ನಾಗಿ ಮಾಡುತ್ತಿದ್ದರು. ಇನ್ನು ಇವರಿಗೆ ಎರಡು ಮಕ್ಕಳಿದ್ದು, ಅದರ ಪೈಕಿ ಒಬ್ಬರು ಬೇರೆ ಊರಿನಲ್ಲಿ ಕಲಿಯೋಕೆ ಇದ್ದರೆ, ಇನ್ನೊಬ್ಬರು ಇಲ್ಲೇ ನಮ್ಮ ಊರಿನಲ್ಲೇ ಇದ್ದರು. ಇನ್ನು ಇವರ ಕರಿಮಣಿ ಮಾಲೀಕನಂತೂ ಊರಲ್ಲೇ ಇರುತ್ತಿರಲಿಲ್ಲ. ದುಡಿಯಲು ಹೋದಾಗ ಬಂದ ಹಣದಲ್ಲೇ ಎಣ್ಣೆ ಹೊಡೆದು ಎಲ್ಲೆಂದರಲ್ಲಿ ಬೀಳುತ್ತಿದ್ದ. ಒಮ್ಮೆಮ್ಮೆ ಮನೆಗೂ ಸಹ ಬರುತ್ತಿರಲಿಲ್ಲ. ಆದರೆ ಶಾಂತು ಮಾತ್ರ ಬಹಳ ಕಷ್ಟಪಟ್ಟು ಹೊಲದಲ್ಲಿ ದುಡಿಯುತ್ತಾ ತನ್ನ ಜೀವನವನ್ನು ಸಾಗಿಸುತ್ತಿದ್ದರು. ಇನ್ನು ಶಾಂತು ಹೊಲದಲ್ಲಿ ಕೆಲಸ ಮಾಡುವಾಗ ತನ್ನ ಕರಿಮಣಿ ಮಾಲೀಕನ ಅಂಗಿ ಹಾಕಿಕೊಂಡು ಕಸ ತೆಗೆಯುವುದು, ಕಾಳು ಆರಿಸುವುದು, ಬಿತ್ತುವುದು ಹೀಗೆಲ್ಲ ಮಾಡುತ್ತಿದ್ದರು. ಹಳ್ಳಿಯಲ್ಲಿ ಸಾಕಷ್ಟು ಜನ ಹೀಗೆ ಮಾಡುತ್ತಾರೆ. ಇನ್ನು ನಾನು ಹೊಲದಲ್ಲಿ ಏನೇನು ಪ್ರಯತ್ನ ಪಟ್ಟರೂ ಏನೂ ಕಾಣುತ್ತಿರಲಿಲ್ಲ. ಆದರೆ ಹೀಗೆ ಕೆಲಸಕ್ಕೆ ಬರುವವರ ಪೈಕಿ ಕೆಲವರು ನನ್ನನ್ನು ಗಮನಿಸುತ್ತಾ ಇದ್ದರು. ಆದರೆ ನಾನು ಮಾತ್ರ ಶಾಂತು ಮೇಲೆ ಕಣ್ಣು ಇಟ್ಟಿದ್ದೆ. ಏಕೆಂದರೆ ಇವರು ತಾನು ತನ್ನ ಕೆಲಸ ಎಂಬಂತೆ ಇದ್ದಿದ್ದರಿಂದ ನನಗೆ ಅವರು ಇಷ್ಟ ಆಗಿದ್ದರು. ಹೀಗೆ ನಾನು ಒಂದು ದಿನ ಊಟ ಮಾಡಿ ಹೊಲದಲ್ಲಿ ಬಾವಿಯ ಕಟ್ಟೆಯ ರೆಸ್ಟ್ ಮಾಡ್ತಾ ಇದ್ದೆ. ಅದೇ ಹೊತ್ತಿಗೆ ನಾನು ಮೊದಲಿನಿಂದಲೂ ಕಣ್ಣು ಹಾಕಿದ್ದ ಶಾಂತು ಈ ಕಡೆಗೆ ಬರುವುದನ್ನು ಗಮನಿಸಿ ನಾನು ಮತ್ತೊಬ್ಬನನ್ನು ಎಬ್ಬಿಸಿ ನನಗೆ ಗೊತ್ತಿಲ್ಲದಂತೆ ಸುಮ್ಮನೆ ಮೊಬೈಲ್ ನೋಡುತ್ತಾ ಇದ್ದೆ. ಇದೇ ಹೊತ್ತಿಗೆ ಶಾಂತು ಬಾಟಲಿಯಲ್ಲಿ ನೀರು ತಗೊಂಡು ಹೋಗಲು ಬಾವಿಯ ಹತ್ತಿರ ಬಂದು ಅದನ್ನು ನೋಡುತ್ತಾ ನಿಂತರು. ಆಗ ನಾನು ಸುಮ್ಮನೆ ಅವರು ಏನು ಮಾಡುತ್ತಾರೆ ಎಂದು ನೋಡುತ್ತಾ ಇದ್ದರು. ಆಗ ಅವರು ಹೆದರುತ್ತಾ ಆ ಕಡೆಗೆ ಈ ಕಡೆಗೆ ನೋಡುತ್ತಾ ಯಾರೂ ಇಲ್ಲದನ್ನು ಗಮನಿಸಿ ನಿಧಾನವಾಗಿ ಹೆಜ್ಜೆ ಹಾಕಿ ನನ್ನ ಕಡೆಗೆ ಬರತೊಡಗಿದರು. ಇನ್ನು ಅವರು ಹಿಡಿಯಬೇಕು ಎನ್ನುವಾಗಲೇ ನಾನು ಕಣ್ಣು ತೆಗೆದು ಬಿಟ್ಟೆ. ಅಷ್ಟೊತ್ತಿಗೆ ಅವರು ಕೂಡಲೇ ಅಲ್ಲಿಂದ ಹೆದರಿ ಓಡಿಹೋದರು. ಆಮೇಲೆ ನಾನು ಸುಮ್ಮನೆ ಈ ಬಗ್ಗೆ ವಿಚಾರ ಮಾಡುತ್ತಾ ಅಲ್ಲಿಯೇ ಸ್ವಲ್ಪ ದೂರಕ್ಕೆ ಹೋಗಿ ಕೈಕೆಲಸ ಮಾಡಿ ಸಮಾಧಾನ ಮಾಡಿಕೊಂಡೆ. ಇನ್ನು ಅದೇ ದಿನ ಎಲ್ಲರಿಗೂ ಪಗಾರ ಕೊಡುವ ದಿನ ಆಗಿದ್ದರಿಂದ ಎಲ್ಲರೂ ಹೊಲಗೆಲಸ ಮುಗಿಸಿ ಹೋಗುವಾಗ ನಾನು ಪಗಾರ ಕೊಟ್ಟು ಕಳುಹಿಸಿದೆ. ಹೀಗೆ ಹಣ ಕೊಡುವಾಗ ಶಾಂತು ನನ್ನ ಕಡೆಗೆ ಮುಖ ಎತ್ತಿ ನೋಡಲೇ ಇಲ್ಲ. ನಾನು ಸುಮ್ಮನೆ ಇದ್ದೆ.
ಇನ್ನು ಆ ದಿನ ಸಾಹುಕಾರನ ಮನೆಗೆ ಹೋಗಿ ಊಟ ಮಾಡಿಕೊಂಡು ಬಂದ ಮೇಲೆ ನನಗೆ ಕಣ್ಣು ಮುಚ್ಚಲೇ ಇಲ್ಲ. ತಲೆಯಲ್ಲಿ ಬೇರೆ ಏನೇನೋ ವಿಚಾರಗಳು ಬರತೊಡಗಿದವು. ಕೊನೆಗೆ ಮತ್ತೊಂದು ಸಲ ಕೈಕೆಲಸ ಮಾಡಿ ರೆಸ್ಟ್ ಮಾಡಿದೆ. ಮಾರನೇ ದಿನ ಎಲ್ಲ ಆಳುಗಳು ಕೆಲಸಕ್ಕೆ ಬಂದಿದ್ದವು. ಆದ್ರೆ ಶಾಂತು ಕಾಣಲಿಲ್ಲ. ಆಗ ನಾನು ಇದೇನಾಯಿತು, ಯಾಕೆ ಬಂದಿಲ್ಲ ಎಂದು ಒಬ್ಬನೇ ವಿಚಾರ ಮಾಡುತ್ತಾ ಕೂತಾಗ ಅಲ್ಲಿಯೇ ಅವರ ಮನೆ ಪಕ್ಕದಲ್ಲಿ ಇದ್ದವರಿಗೆ ಶಾಂತು ಏಕೆ ಬಂದಿಲ್ಲ ಎಂದು ಕೇಳಿದಾಗ ಅವರು ಪಕ್ಕದೂರಿಗೆ ಅಣ್ಣನ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು. ನಾನು ಸರಿ ಅಂತ ಕೇಳಿದೆ. ಇನ್ನು ಹೊಲದಲ್ಲಿ ಶಾಂತು ಇಲ್ಲದಾಗ ಬೇರೆಯವರು ಕೆಲಸ ಮಾಡುವಾಗ ನಾನು ಸಮಯ ಸಿಕ್ಕಗೊಮ್ಮೆ ಎಲ್ಲವನ್ನೂ ಗಮನಿಸುತ್ತಿದ್ದೆ. ಅಲ್ಲಲ್ಲಿ ಕಾಣುತ್ತಿದ್ದ ಸೌಂದರ್ಯಕ್ಕೆ ನನಗೆ ಹುಚ್ಚು ಹಿಡಿದಂತೆ ಆಗಿತ್ತು. ಹೀಗೆ ನಾಲ್ಕೈದು ದಿನಗಳ ನಂತರ ನಾನು ಸಾಹುಕಾರನ ಮನೆಗೆ ಹೋಗಿ ಬರುವಾಗ ಶಾಂತು ನಡೆದು ನಮ್ಮ ಹೊಲದತ್ತ ಬರುತ್ತಿದ್ದರು. ಆಗ ನಾನು ಬಾ ಹೊಲಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಗಾಡಿ ಹತ್ತಿದರು. ನಾನು ಸಿಕ್ಕಿರುವ ಚಾನ್ಸ್ ಬಳಸಿಕೊಂಡು ಬ್ರೇಕ್ ಹಾಕುತ್ತಾ ಹೊಲದ ಹತ್ತಿರ ಬಂದೆ. ಎಲ್ಲವೂ ಗೊತ್ತಿದ್ದರೂ ಸಹಿತ ಗೊತ್ತಿಲ್ಲದಂತೆ ಶಾಂತು ಸುಮ್ಮನಿದ್ದನ್ನು ನೋಡಿ ನನಗೆ ಇನ್ನೂ ಹೆಚ್ಚಿನ ಉತ್ಸಾಹ ಬಂದಂತೆ ಆಗಿತ್ತು. ಇನ್ನು ಉಳಿದಂತೆ ಇಬ್ಬರ ನಡುವೆ ಕಣ್ಣುಗಳ ನಡುವೆ ಮಾತುಗಳು ನಡೆಯುತ್ತಿದ್ದವು. ಎಲ್ಲರೂ ಇದ್ದಾಗ ನಮ್ಮ ಮಾತಿನ ಶೈಲಿ ಬೇರೆ ಇರುತ್ತಿತ್ತು, ಇಬ್ಬರೇ ಇದ್ದಾಗ ಬೇರೆ ಇರುತ್ತಿತ್ತು. ಒಂದು ದಿನ ನಾನು ಶಾಂತುಗೆ ಬಾ ಊಟ ಮಾಡೋಣ ಬುತ್ತಿ ತಂದೀನಿ ಅಂತ ಹೇಳಿದಾಗ ಅವರು ಇಲ್ಲ ಮನ್ಯಾಗ ಊಟ ಮಾಡಿ ಬಂದೀನಿ, ನೀ ಮಾಡು ಅಂತ ಹೇಳಿದರು. ಆಗ ನಾನು ಇಲ್ಲ ಬಾ, ಒಬ್ಬ ಊಟಕ್ಕ ಕುಡೋಕೆ ನನಗೆ ಬೇಜಾರ ಆಗುತ್ತಾ ಬಾ ಅಂತ ಹೇಳಿದಾಗ ಬಂದ್ರು. ಹೀಗೆ ಊಟಕ್ಕೆ ಕೂತಾಗ ನಾನು ಯಾರೂ ನಮ್ಮ ಸಮೀಪ ಇಲ್ಲದನ್ನ ನೋಡಿ ನಾನು ಮೊನ್ನೆ ಯಾಕೋ ಏನ ಮಾಡ್ಲಾಕತ್ತಿದ್ರಿ, ಆದರೆ ನಾ ಕಣ್ಣ ಬಿಟ್ಟ ಕೂಡಲೇ ಅಲ್ಲಿಂದ ಎದ್ದು ಹೋಗಿದ್ದ ನನಗ ಗೊತ್ತು ಅಂತ ಹೇಳಿದಾಗ ಶಾಂತು ನನ್ನ ನೋಡ್ತಾ ಇದ್ರು. ಆಗ ನಾನು ಸರಿ ಹೋಗಲಿ ಬಿಡಿ, ನಿಮಗ ಅದರ ಬಗ್ಗೆ ಮಾತಾಡಾಕ ಮನಸ್ಸು ಇಲ್ಲ ಅಂದ್ರ ಬೇಡ ಅಂತ ಹೇಳಿದೆ. ಅವರು ಸುಮ್ಮನೆ ಊಟ ಮಾಡಿ ಎದ್ದು ಹೋದರು. ಇನ್ನೂ ನಾಲ್ಕೈದು ದಿನ ನಾನು ಸುಮ್ಮನೆ ಇದ್ದೆ, ಅವರು ಸುಮ್ಮನಿದ್ದರು. ಹೀಗೆ ಒಂದಿಷ್ಟು ದಿನ ಆದ ಬಳಿಕ ಎಲ್ಲರೂ ಹೊಲಗೆಲಸ ಮುಗಿಸಿ ಸಾಯಂಕಾಲ ಮನೆಗೆ ಹೋಗೋಕೆ ರೆಡಿಯಾಗಿದ್ದರು. ಶಾಂತು ಮಾತ್ರ ಇನ್ನು ಹೊಲದಾಗ ಕೆಲಸ ಮಾಡ್ತಾ ಇದ್ದರು. ಆಗ ಉಳಿದ ಕೆಲಸದವರು ಮನೆಗೆ ಹೋಗುವಾಗ ಶಾಂತು ಒಂದು ತಾಸ್ ಲೇಟಾಗಿ ಬಂದಾರ, ಅದಕ್ಕ ಲೇಟಾಗಿ ಹೋಗ್ತಾರ ಅಂತ ಹೇಳಿ ಹೊರಟರು. ನಾನು ಸರಿ ಅಂತ ಹೇಳಿದೆ. ಇನ್ನು ಸಾಯಂಕಾಲ ಹೊಲದಾಗ ಇಬ್ಬರ ಇದ್ವಿ. ಆಮೇಲೆ 7ರ ಸುಮಾರಿಗೆ ಇವರು ಬಂದು ನಾನು ಹೋಗ್ತೀನಿ, ನನ್ನ ಇವತ್ತಿನ ಹೊಲದ ಕೆಲಸ ಮುಗಿಸಿನಿ ಅಂತ ಹೇಳಿದಾಗ ನಾನು ಸುಮ್ಮನೆ ಇದ್ದೆ, ಏನು ಮಾತಾಡಲಿಲ್ಲ. ಕೊನೆಗೆ ಮತ್ತೆ ಅವರು ಅವತ್ತು ನಾನು ಹಾಗೆ ಮಾಡಬಾರದಿತ್ತು, ಆದರೆ ಏನ ಮಾಡಲಿ, ಒಬ್ಬರ ಅಂತ ಎಷ್ಟು ಸುಮ್ಮನ ಇರಬೇಕು, ನನಗೂ ಒಂದು ಜೀವನ ಅನ್ನೋದ ಇದೆ. ಅವತ್ತು ಮನೆಗೆ ಹೋಗಿ ಅಡುಗೆ ಮಾಡ್ತಾ ಎಷ್ಟೋ ತನಕ ಅಳ್ತಾ ಇದ್ದೆ ಅಂತ ಹೇಳಿದಾಗ ನಾನು ಇರಲಿ ಬಿಡ್ರಿ, ಇವಾಗ ಏನು ತಪ್ಪು ಮಾಡಿರಿ ನೀವು, ಅದೆಲ್ಲ ನೀವು ತಲೆ ಕೆಡಿಸಿಕೊಳ್ಳಬೇಡಿ ಅಂತ ಹೇಳಿದೆ. ಆಗ ಶಾಂತು ಮುಖ ಸಪ್ಪ ಮಾಡಿ ಅಳ್ತಾ ಎಲ್ಲ ನನ್ನ ಪೂರ್ವ ಜನ್ಮದ ಪಾಪ, ಎಲ್ಲಾನು ಇದೇ ಜನ್ಮಕ್ಕ ಗಂಟು ಬಿದ್ದಿವೆ. ಎಲ್ಲ ಕಷ್ಟನೂ ಒಮ್ಮೆಲೇ ಬರ್ತಾವು. ಮನ್ಯಾಗ್ ನನ್ನ ಯಜಮಾನ್ ಹೊರಗ ಹೋದರ ಮನೆಗೆ ಬರುದ ಇಲ್ಲ, ಇನ್ನೂ ಬಂದರೂ ಕೂಡ ಸುಮ್ಮನ ತನ್ನ ಪಾಡಿಗೆ ತಾನೇ ಇರ್ತಾನ. ಯಾವಾಗ ನೋಡ್ತೀರಿ ಅವಾಗ ಹೊಡೆದು ಬಡಿಯುದು ಮಾಡಿ ನನ್ನ ಜೀವಕ್ಕ ಸಂಕಟ ತಂದಾನ. ಇಲ್ಲಿ ದುಡಿದ ಹೋದ ಮೇಲೆ ಊಟ ಮಾಡಿ ಹೊಟ್ಟೆ ಹಸಿವು ನೀಗಿಸಿಕೊಂತೀನಿ. ಅದರ ಆ ಹಸಿವು ಎಷ್ಟು ಅಂತ ತಡಕೊಂಡ ಸುಮ್ಮನೆ ಇರಬೇಕು. ನನಗೂ ತಲೆಕೆಟ್ಟ ಅವತ್ತ ಹಂಗ ಮಾಡಿದೆ. ನನ್ನದು ತಪ್ಪಾಗಿದೆ, ಕ್ಷಮಿಸಿರಿಪ ಅಂತ ಹೇಳಿದಾಗ ನಾನು ಸರಿ ಆಯಿತು ಅಂತ ಹೇಳಿದೆ. ಆಗ ಅವರು ಇನ್ನೇನು ಹೊರಡಬೇಕು ಎನ್ನುವಷ್ಟರಲ್ಲಿ ನನಗೆ ಥಟ್ಟನೆ ಒಂದು ವಿಚಾರ ನೆನಪಿಗೆ ಬಂದು ಕೈ ಹಿಡಿದು ಬಿಟ್ಟೆ. ಆಗ ಅವರು ಕೈ ಮುಗಿತೀನಿ ಬಿಡ್ರಿಪ ಅಂದಾಗ ನಾನು ಮತ್ತೆ ಎಷ್ಟು ದಿನ ಅಂತ ಹೀಗೆ ಹಸಿಕೊಂಡು ಇರ್ತೀಯಾ ನೋಡು, ವಿಚಾರ ಮಾಡು ಅಂತ ಹೇಳಿದೆ. ಆಗ ಶಾಂತು, ನೋಡ್ರಿ ನೀವು ದೊಡ್ಡ ಮಂದಿ, ನೀವು ಏನಾರ ಮಾಡಿ ಸಮಸ್ಯೆಯಿಂದ ಪಾರು ಆಗ್ತೀರಿ. ಎಲ್ಲ ಕಷ್ಟ ನಮಗ ಬಡವರಿಗೆ ಇರ್ತಾವ. ಇದೆಲ್ಲ ನನಗೆ ಸಮಸ್ಯೆ, ಆದರೆ ಕಷ್ಟ ನಾನು ಏನಾರ ದಾರಿ ಮಾಡ್ಕೊಂತೀನಿ ಬಿಡಿ ಅಂತ ಹೇಳಿದಾಗ ನಾನು ಇದಕ್ಕೆಲ್ಲ ದೊಡ್ಡ ಮಂದಿ ಅಂತ ಏನಿಲ್ಲ, ನೀನು ಸರಿ ಅಂತ ಹೇಳಿದ್ರೆ ನಿನ್ನ ಹಸಿವಿಗೆ ನಾನು ಒಂದು ದಾರಿ ಮಾಡಿಕೊಡ್ತೀನಿ, ನಾನು ಬಹಳ ದಿವಸದಿಂದ ಕಾಯ್ತಾ ಇದ್ದೀನಿ ಅಂತ ಹೇಳಿದೆ. ಕೊನೆಗೆ ಸ್ವಲ್ಪ ಹೊತ್ತು ಅಲ್ಲಿಯೇ ನಿಂತು ವಿಚಾರ ಮಾಡಿ ನೀವು ಒಳಗ ಹೋಗ್ರಿ ನಾನು ಬರ್ತೀನಿ ಅಂತ ಹೇಳಿದ್ದನ್ನು ಕೇಳಿ ನನಗೆ ಸಂತೋಷವಾಯಿತು. ಆಮೇಲೆ ಅವತ್ತು ಮನೆಯಲ್ಲಿ ಆ ಕೆಲಸವನ್ನು ಮಾಡಿ ಮುಗಿಸಿಕೊಂಡು ಅವರು ತಮ್ಮ ಮನೆಯತ್ತ ಹೆಜ್ಜೆ ಹಾಕಿದರು. ಆಗ ಅವರು, ನಿನ್ನ ನೋಡಿದಾಗಿನಿಂದ ನಿನ್ನ ಬಗ್ಗೆ ಸ್ವಲ್ಪ ಯೋಚಿಸುತ್ತಿದ್ದೆ, ಆದರೆ ಸುಮ್ಮನೆ ತೊಂದರೆ ಬೇಡ ಅಂತ ಇದ್ದೆ. ನನ್ನ ಜೀವನಕ್ಕೆಲ್ಲ ಸರಿಯಾದ ವ್ಯಕ್ತಿ ನೀನೇ ಅಂತ ನಿರ್ಧಾರ ಮಾಡಿದ್ದೆ. ಅದಕ್ಕೆ ಇಲ್ಲಿ ಇಷ್ಟೊತ್ತಿನಲ್ಲಿ ಯಾರು ಬರುವುದಿಲ್ಲ ಎಂದು ಗೊತ್ತಿದ್ದು ಇವತ್ತು ಬಹಳ ಹೊತ್ತು ಇಲ್ಲಿಯೇ ಹೊಲದಲ್ಲಿ ಗದ್ದೆ ಕೆಲಸ ಮಾಡಿ ನಿಮ್ಮೊಡನೆ ಮಾತಾಡಬೇಕು ಎಂದು ಉಪಾಯ ಮಾಡಿದ್ದೆ ಅಂತ ಹೇಳಿದರು. ಇನ್ನು ಇದಾದ ಬಳಿಕ ಹೀಗೆ ಸಮಯ ಸಿಕ್ಕಗೊಮ್ಮೆ ಹೊಲದಾಗ ಕಬ್ಬಿನ ನಡುವೆ ಇಲ್ಲಾಂದ್ರ ಮನ್ಯಾಗ ಆ ಕೆಲಸ ಮಾಡ್ತಾ ಇದ್ದೆ. ಆಮೇಲೆ ಎಲ್ಲವೂ ಒಪ್ಪಂದಂತೆ ಆ ಕೆಲಸ ನಡೆಯುತ್ತಿತ್ತು. ಇವಾಗ ನಾನು ಆ ಸಾಹುಕಾರನ ಬಳಿ ಕೆಲಸ ಬಿಟ್ಟು ಬೇರೆ ಊರಿಗೆ ಬಂದ ಇದ್ದೀನಿ. ಆದರೆ ಅವಾಗೊಮ್ಮೆ ಇವಾಗೊಮ್ಮೆ ಊರಿಗೆ ಹೋಗಿ ಬರ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.